ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ನಾನಿವತ್ತು ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳ ಒಂದು ಜಾತಕ ಫಲ ಯಾವ ರೀತಿ ಇರುತ್ತೆ, ಈ ನಕ್ಷತ್ರದಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳ ಮನಸ್ಥಿತಿ ಯಾವ ರೀತಿ ಇರುತ್ತೆ, ಆಮೇಲೆ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರ ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಚೆನ್ನಾಗಿರ್ತದೆ, ಯಾವ ಕ್ಷೇತ್ರ ಇವರಿಗೆ ಸರಿಯಾಗಿ ಒಗ್ಗಿಕೊಳ್ಳುತ್ತೆ, ಆಲ್ಮೋಸ್ಟ್ ಅಲ್ಲಿ ಯಾವ ಕ್ಷೇತ್ರದಲ್ಲಿ ಇವ್ರು ಕೆಲಸ ಮಾಡ್ತಾ ಇರ್ತಾರೆ, ಆಮೇಲೆ ಈ ಒಂದು ರೇವತಿ ನಕ್ಷತ್ರದವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇದೆ, ಬಹಳಷ್ಟು ವಿಚಾರಗಳನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೇವತಿ ನಕ್ಷತ್ರದವರ ಫಲ ಏನಿದೆಯಲ್ಲ, ಸ್ತ್ರೀಯರಿಗೂ ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ. ಆಮೇಲೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲಿ 27 ನಕ್ಷತ್ರದವರ ಒಂದು ಫಲ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನಿಮ್ಮ ನಿಮ್ಮ ಯಾವ ನಕ್ಷತ್ರ ಬೇಕೋ ಆ ನಕ್ಷತ್ರದ ಒಂದು ಫಲವನ್ನು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ವಿಡಿಯೋವನ್ನು ನೀವು ಮಾಹಿತಿಯನ್ನು ತಿಳ್ಕೊಬೋದು ಅಂತ ಹೇಳ್ತಾ, ಸರಿಯಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ರೇವತಿ ನಕ್ಷತ್ರದವರ ಅಂದರೆ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ಇವರು ಅತ್ಯಂತ ಪ್ರಾಮಾಣಿಕರಾಗಿರ್ತಾರೆ ಮತ್ತು ಅಧ್ಯಯನಶೀಲರಾಗಿರ್ತಾರೆ ಮತ್ತು ಈ ಹುಮ್ಮನಸ್ಸಿನ ವ್ಯಕ್ತಿಯಾಗಿರ್ತಾರೆ. ಅಂದರೆ ನೋಡಿ ಯಾವ ರೀತಿ ಇದೆ, ಯಾವತ್ತಿಗೂ ಕ್ರಿಯಾಶೀಲವಾಗಿರ್ತಕ್ಕಂತಹ ವ್ಯಕ್ತಿತ್ವ, ಪ್ರಾಮಾಣಿಕವಾಗಿರ್ತಕ್ಕಂತಹ ವ್ಯಕ್ತಿತ್ವ ಮತ್ತು ಸದಾ ಅಧ್ಯಯನ ಪ್ರಿಯರಾಗಿರ್ತಕ್ಕಂಥದ್ದು, ಆಯ್ತಾ. ಇನ್ನು ಸ್ನೇಹಿತರಿಗೆ ಮತ್ತು ಸಂಬಂಧಿಗಳಿಗೆ ಅತ್ಯಂತ ಪ್ರೀತಿ ಮತ್ತು ಗೌರವವನ್ನು ನೀಡ್ತಾರೆ. ಯಾರಿಗೂ ಕೂಡ ನೆಗ್ಲೆಕ್ಟ್ ಮಾಡಲ್ಲ ಇವರು. ಇವತ್ತು ತಂದೆ ತಾಯಿ, ಬಂಧು ಬಳಗ, ರಿಲೇಷನ್ನು, ಫ್ರೆಂಡ್ಸು ಯಾರೇ ಇರ್ಬೋದು, ಸಹಪಾಠಿಗಳು, ಸಂಘವರ್ತಿಗಳು ಯಾರೇ ಇದ್ರೂ ಕೂಡ ಅವರಿಗೆ ಅತ್ಯಂತ ವಿನಯದಿಂದ, ಗೌರವದಿಂದ, ಎಲ್ಲರನ್ನೂ ಸಮಾನರು ಅನ್ನುವಂಥ ಭಾವನೆಯಿಂದ ನೋಡ್ತಕ್ಕಂತಹ ವ್ಯಕ್ತಿತ್ವ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು. ಇನ್ನು ಕೆಲವರು ಏನಿರ್ತಾರೆ, ಸ್ವಲ್ಪ ಚಂಚಲವಾಗಿರ್ತಕ್ಕಂಥ ಮನಸ್ಥಿತಿಯರು, ಎಲ್ಲವರು ನನ್ನವರೆನ್ನುವಂಥ ಉದಾರ ಮನಸ್ಥಿತಿ ಇರುತ್ತೆ ಅವ್ರಿಗೂ ಕೂಡ. ಸ್ವಲ್ಪ ಮನಸ್ಸಿನಲ್ಲಿ ಚಂಚಲತೆ ಇರುತ್ತೆ, ಯಾವ ವಿಚಾರದಲ್ಲಿ ಸ್ಥಿರವಾಗಿ ಇರಂಗಿಲ್ಲ. ಕೆಲವೊಂದು ಯಾವುದೇ ಒಂದು ಕೆಲಸದಲ್ಲಿದ್ದರೆ ಅಲ್ಲಿ ಸ್ಟೇಬಲ್ ಆಗಿರಂಗಿಲ್ಲ, ಸ್ವಲ್ಪ ಚಂಚಲ ಸ್ವಭಾವ ಒಂದು ಬಿಟ್ಟರೆ ಅವರು ಯಾವತ್ತಿಗೂ ಎಲ್ಲರನ್ನು ಗೌರವಿಸ್ತಕ್ಕಂಥ ವ್ಯಕ್ತಿ. ಇನ್ನು ಇವರು ಮಾತನಾಡುವಂತಹ ಶೈಲಿ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಈ ವೃತ್ತಿ ಅತ್ಯಂತ ಗೌರವದಿಂದ ಕಾಣ್ತಾರೆ. ಯಾವುದೇ ಅವ್ರು ಕೆಲಸ ಮಾಡಿದ್ರು ಕೂಡ ಆ ವೃತ್ತಿ. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ.
ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನು ಮಾಡ್ಕೊತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗೆ ಆಗೋಗಿದೆ. ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಹೀಗೆ ಗೌರವಿಸ್ತಾರೆ ಇವರು ಮತ್ತು ಅದನ್ನ ವೃದ್ಧಿ ಮಾಡ್ತಕ್ಕಂಥದ್ದು, ಹೆಚ್ಚಿನ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಅದನ್ನು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಬೆಳೆಸುವಂತಹ ಕೆಪಾಸಿಟಿ ಇರ್ತಕ್ಕಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು. ಇನ್ನು ಇವರು ಅತ್ಯಂತ ಹಾಸ್ಯಪ್ರಿಯರು. ಎಲ್ಲರಿಗೂ ಏನಾಗುತ್ತೆ, ರಂಜಿಸುವಂತಹ ಮನೋಭಾವವನ್ನು ಹೊಂದಿರ್ತಾರೆ, ಎಲ್ಲರೊಂದಿಗೂ ಕೂಡ ಬೆರೆತ್ಕೋತಾರೆ. ಆಮೇಲೆ ಸದಾ ಒಂದು ಸ್ವಲ್ಪ ಹಾಸ್ಯ ಪ್ರಜ್ಞೆ ಇರುತ್ತೆ ಇವರಲ್ಲಿ. ಖುಷಿ ಖುಷಿಯಾಗಿರ್ತಕ್ಕಂತಹ ವ್ಯಕ್ತಿ, ಚಟುವಟಿಕೆಯಿಂದ ಇರ್ತಕ್ಕಂತಹ ವ್ಯಕ್ತಿತ್ವ ಇವ್ರದ್ದು. ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು, ಮೀನರಾಶಿಯಲ್ಲಿ ಬರ್ತಕ್ಕಂತಹ ಈ ರೇವತಿ ನಕ್ಷತ್ರ. ಇವರು ಯಾವತ್ತಿಗೂ ಈ ಪ್ರಯಾಣವನ್ನು ಆನಂದಿಸ್ತಾರೆ. ಸ್ವಲ್ಪ ಯಾವುದೋ ಒಂದು ದೂರ್ಗೂರಿಗೆ ಹೋಗಬೇಕು ಅಥವಾ ಪ್ರಯಾಣ ಮಾಡಬೇಕು ಅಥವಾ ಟೂರ್ ಮಾಡಬೇಕು, ಯಾವುದೋ ಒಂದು ಪ್ರವಾಸಿ ಕ್ಷೇತ್ರಗಳನ್ನು ನೋಡಬೇಕು, ಇದನ್ನ ಎಂಜಾಯ್ ಮಾಡ್ತಾ ಇರ್ತಾರೆ ಇವರು. ಯಾವುದೋ ಊರಿಗೆ ಹೋಗೋದಿತ್ತಂತಂದ್ರೆ ಕಷ್ಟ ಅನ್ಸಲ್ಲ ಅವರಿಗೆ, ಆಲ್ಮೋಸ್ಟ್ ಅಲ್ಲಿ ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಧಾರ್ಮಿಕ ಮತ್ತು ಆಧ್ಯಾತ್ಮಿಕದ ಒಂದು ಕಡೆ ಜಾಸ್ತಿ ಒಲವಿರುತ್ತೆ ಇವರಿಗೆ. ಆಧ್ಯಾತ್ಮದ ಬಗ್ಗೆ ಈ ಪೂಜೆ ಪುನಸ್ಕಾರ, ಆಚಾರ ವಿಚಾರ, ಶಾಸ್ತ್ರ ಸಂಪ್ರದಾಯಗಳ ನೆಲಗಟ್ಟಿನ ಮೇಲೆ ನಿಂತಿರತಕ್ಕಂತಹ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು. ಇನ್ನು ಈ ಸಾಮಾಜಿಕ ಕಾರ್ಯಗಳಲ್ಲಿ ಇವರು ಮುಖ್ಯ ಪಾತ್ರವನ್ನು ವಹಿಸ್ತಾರೆ, ಮುಂಚೂಣಿಯಲ್ಲಿರ್ತಾರೆ, ಚಟುವಟಿಕೆಯಿಂದ ಇರತಕ್ಕಂಥದ್ದು ಕಂಡುಬರುತ್ತೆ. ವೀಕ್ಷಕರೇ, ಈ ದೇ ದೋ ಚಾಚಿ ಅನ್ನುವಂತಹ 4 ಚರಣಗಳಿಂದ ಕೂಡಿರತಕ್ಕಂತಹ ಈ ನಕ್ಷತ್ರ, ಈ ನಕ್ಷತ್ರದ ಈ ಒಂದೊಂದು ಚರಣದವ್ರು ಯಾವ ರೀತಿ ಇರ್ತಾರೆ ಅಂತ ಒಂದೊಂದು ಲೈನಲ್ಲಿ ಹೇಳ್ಬಿಡ್ತೀನಿ. ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಹೊಸ ಹೊಸ ಯೋಜನೆಗಳನ್ನ ಮಾಡ್ತಕ್ಕಂಥವ್ರು, ಹೊಸ ಯೋಜನೆಗಳಿಗೆ ಕೈ ಹಾಕ್ತಾರೆ, ಹೊಸದನ್ನ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಈ ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿ ಇರ್ತಾರೆ ಮತ್ತು ಫಿಸಿಕಲಿ ಬಹಳ ಫಿಟ್ನೆಸ್ ಆಗಿರ್ತಾರೆ. ಇನ್ನು ಈ ತೃತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ತಮ್ಮ ಅದ್ಭುತ ವಿಚಾರಧಾರೆಗಳಿಂದ ಪ್ರಸಿದ್ಧರಾಗಿರ್ತಾರೆ, ಜನಮನ್ನಣೆಗಳನ್ನ ಗಳಿಸಿರ್ತಾರೆ, ಬಹಳಷ್ಟು ಯೋಚನೆ ಮಾಡ್ತಾರೆ, ಅದು ಸಾಮಾಜಿಕವಾಗಿ ಯೋಚನೆ ಇರುತ್ತೆ. ಇನ್ನು ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಉತ್ತಮವಾಗಿರ್ತಕ್ಕಂಥ ಶ್ರಮಜೀವಿಗಳಾಗಿರ್ತಾರೆ, ಶ್ರಮದಿಂದ ಜೀವನವನ್ನು ನಡೆಸ್ತಾರೆ, ಯಾರ ಮೇಲೂ ಡಿಪೆಂಡ್ ಆಗಿರಂಗಿಲ್ಲ. ಈ ರೀತಿಯಾಗಿರ್ತಕ್ಕಂತಹ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವ ಇರುತ್ತೆ ವೀಕ್ಷಕರೇ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ಉದ್ಯೋಗ ಸ್ಥಿತಿ ಯಾವ ರೀತಿ ಇರುತ್ತೆ, ಮದುವೆ ವಿಚಾರದಲ್ಲೂ ಕೂಡ ನಾನು ನಿಮಗೆ ತಿಳಿಸುವಂಥದ್ದು ಬಾಕಿ ಇದೆ. ಈಗ ನಾವು ಉದ್ಯೋಗದ ವಿಚಾರ ತೆಗೆದುಕೊಂಡ್ರೆ ಈ ಉತ್ತಮವಾಗಿರ್ತಕ್ಕಂಥ ಲೆಕ್ಕಾಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಈ ಲೆಕ್ಕಗಳಲ್ಲಿ ಬಹಳ ಪಕ್ಕ ಇರ್ತಾರೆ ಇವರು. ಯಾವುದೇ ಒಂದು ವ್ಯವಹಾರ ಇದ್ರೂ ಕೂಡ ಬಹಳಷ್ಟು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಜಡ್ಜ್ ಮಾಡ್ತಾರೆ. ವ್ಯವಹಾರದಲ್ಲಿ ಯಾವುದೇ ವ್ಯವಹಾರ ಇವರಿಗೆ ಹೊಂದಿಕೊಳ್ಳುತ್ತೆ. ಯಾವುದೇ ವ್ಯಾಪಾರ ಉದ್ಯೋಗ ಬಿಸ್ನೆಸ್ ಮಾಡಿದ್ರು ಕೂಡ ಇವರು ಅದರಲ್ಲಿ ಲಾಭವನ್ನು ತೆಗಿತಕ್ಕಂಥ ಕಲೆ ಇವರಿಗೆ ಕರಗತವಾಗಿರ್ತದೆ. ಇನ್ನು ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಡಾಕ್ಟರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಯಾವುದೇ ಸಣ್ಣದಿಂದ ದೊಡ್ಡ ಕೆಲಸದವರೆಗೆ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಬರುವಂತಹ ಯಾವ ಕ್ಷೇತ್ರನೂ ಕೂಡ ಅಂತಲ್ಲಿ ಕೆಲಸ ಮಾಡ್ಬೋದು ಮತ್ತು ಅದು ಒಗ್ಗಿಕೊಳ್ಳುತ್ತೆ ಇವರಿಗೆ. ಇನ್ನು ಈ ಉತ್ತಮವಾಗಿರುವಂಥ ಲೇಖಕರಿರ್ಬೋದು, ಅಧ್ಯಾಪಕರಿರ್ಬೋದು, ಸ್ವಲ್ಪ ಈ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಒಂದು ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಸಣ್ಣ ಪುಟ್ಟ ವ್ಯಾಪಾರದಿಂದ ಹಿಡಿದು ದೊಡ್ಡ ವಹಿವಾಟಿನವರೆಗೂ ಕೂಡ ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆಮೇಲೆ ಇವರು ಈ ಪೊಲೀಸು ಅಥವಾ ಮಿಲಿಟರಿ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಹುದ್ದೆಯಲ್ಲೂ ಕೂಡ ಕೆಲವೊಂದು ಜನ ಕಂಡು ಬರ್ತಾರೆ. ಇನ್ನು ಕೃಷಿ ಕ್ಷೇತ್ರದಲ್ಲಂತೂ ಅದ್ಭುತವಾದಂಥ ಸಾಧನೆ, ಯಾವ ರೀತಿ ಮಾನ ಸನ್ಮಾನಗಳು ಬಿರುದು ಸಿಗುವಂತಹ ರೀತಿಯಲ್ಲಿ ಕೆಲವೊಂದು ಜನ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ಅಂದ್ರೆ ಇವರಿಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಇವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೈ ಆಡಿಸ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಒಗ್ಗಿಕೊಳ್ಳುತ್ತೆ ಇವರಿಗೆ. ಅದಕ್ಕೆ ಅವರು ಗೌರವಿಸ್ತಾರೆ, ವೃತ್ತಿ ಗೌರವ ಇರುತ್ತೆ, ಚೆನ್ನಾಗಿದೆ, ಅದು ಅವರ ಒಂದು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಇನ್ನು ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಆರೋಗ್ಯ ಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿದ್ರೆ, ಸ್ವಲ್ಪ ಅಷ್ಟೇನು ಹೇಳಿಕೊಳ್ಳುವಂತಹ ಆರೋಗ್ಯದ ಸಮಸ್ಯೆ ಇರಲ್ಲ. ಆದರೂ ಕೂಡ ಸಾಮಾನ್ಯವಾಗಿ ಏನಾಗುತ್ತೆ, ಈ ಎಲುಬು ಕೀಲುಗಳು ಅಥವಾ ಕಿವಿ, ಮೂಗು, ಗಂಟಲುಗಳ ಕಿರುಕುಳ ಇರುತ್ತೆ ಆಗಾಗ. ಕೆಲವೊಂದು ಜನರಿಗೆ ಸ್ಕಿನ್ ಅಲರ್ಜಿ ಇರ್ಬೋದು, ತುರಿಕೆ, ಗುಳ್ಳೆಗಳು, ಈ ರೀತಿ ಸಣ್ಣ ಪುಟ್ಟ ರೀತಿಯಲ್ಲಿ ಅಲರ್ಜಿ ಇರ್ತದೆ. ಸ್ವಲ್ಪ ಈ ಆಗಾಗ ಸ್ವಲ್ಪ ಜ್ವರ ಬರುವಂತಹ ಸಾಧ್ಯತೆ ಇರುತ್ತೆ. ಕೆಮ್ಮು ಇರ್ಬೋದು ಅಥವಾ ಜ್ವರ ಇರ್ಬೋದು ಅಥವಾ ನೆಗಡಿ ಇರ್ಬೋದು, ಈ ರೀತಿ ಕೆಲವೊಂದು ಜನರಿಗೆ ಬರುತ್ತೆ. ಆದರೂ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂಥದ್ದು ಒಳ್ಳೆಯದು ಅಂಥೇಳಿ ನಾನು ಹೇಳ್ತಾ, ಇನ್ನು ನಾನು ವಿವಾಹದ ಬಗ್ಗೆ, ಮದುವೆ ಬಗ್ಗೆ ಬಹಳ ಮುಖ್ಯವಾದಂಥ ಮಾಹಿತಿ ನಿಮ್ಗೆ ತಿಳಿಸೋದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ತುಂಬ ಉಪಯೋಗ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ಬೆಲ್ ಐಕಾನ್ ಪ್ರೆಸ್ ಮಾಡಲ್ಲ. ಆ ಥರ ಮಾಡಬೇಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬರುತ್ತೆ. ಉಚಿತವಾಗಿ ನೀವು ಚಂದಾದಾರರಾಗ್ತೀರಿ, ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಇರ್ತೀರಿ ಅಂಥೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ, ಅಂದರೆ ಗಂಡು ಮಕ್ಕಳ ಬಗ್ಗೆ ಇದು. ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರುವಂಥ ವರಗಳಿಗೆ, ಗಂಡು ಮಕ್ಕಳಿಗೆ ಯಾವ ನಕ್ಷತ್ರದಿಂದ ಹುಡುಗಿಯರನ್ನ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಕನ್ಯೆಯರಿಗೆ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿದ್ರೆ, ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದ ಮೊದಲನೇ ಚರಣ, ಮೃಗಶಿರ, ಪುನರ್ವಸು ನಕ್ಷತ್ರದ ನಾಲ್ಕನೇ ಚರಣ ಮತ್ತು ಪುಷ್ಯ, ಮಘ, ಪೂರ್ವ ಪಾಲ್ಗುಣಿ, ಉತ್ತರ, ಹಸ್ತ, ಚಿತ್ತ ನಕ್ಷತ್ರದ 3 ಮತ್ತು 4ನೇ ಚರಣ, ಸ್ವಾತಿ, ವಿಶಾಖ ನಕ್ಷತ್ರದ ಕೊನೆ ಚರಣ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಮತ್ತು ಪೂರ್ವಭಾದ್ರದ ಕೊನೆ ಚರಣ ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಒಂದು ಹುಡುಗ, ಇದು ಈ ಒಂದು ರೇವತಿ ನಕ್ಷತ್ರದ ಹುಡುಗರಿಗೆ ಈ ಎಲ್ಲ ನಕ್ಷತ್ರದ ಹುಡುಗಿಯರು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾರೆ, ಮದುವೆ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಹಾಗಿದ್ರೆ ಈ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಹುಡುಗಿಯರಿಗೆ ಯಾವ ನಕ್ಷತ್ರದ ಹುಡುಗರು ಸೂಟ್ ಆಗ್ತಾರೆ, ಕನ್ಯೆಯರಿಗೆ ವರಗಳು ಸೂಟ್ ಆಗ್ತಾರೆ? ನೋಡಿ, ವರಗಳು ಅಂತ ಬಂದ್ರೆ ಈ ಭರಣಿ, ಕೃತಿಕಾ ನಕ್ಷತ್ರದ ಮೊದಲನೇ ಚರಣ, ಮೃಗಶಿರ, ಪುನರ್ವಸು, ಪುಷ್ಯ, ಉತ್ತರ ಒಂದು ಪೂರ್ವ ಪಾಲ್ಗುಣಿ, ಉತ್ತರ, ಹಸ್ತ, ಸ್ವಾತಿ, ವಿಶಾಖ ನಕ್ಷತ್ರದ ನಾಲ್ಕನೇ ಚರಣ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರದಲ್ಲಿ ಜನಿಸಿರುವಂತಹ ಹುಡುಗರು ಈ ಒಂದು ನಕ್ಷತ್ರದಲ್ಲಿ ಜನಿಸಿರುವಂತಹ ಹುಡುಗಿಯರಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ. ಅಂದರೆ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಗುಣವುಳ್ಳವರು, ರೂಪವುಳ್ಳವರು, ಸಮಾಜದ ಜ್ಞಾನವುಳ್ಳವರು, ಸಮಯ ಪ್ರಜ್ಞೆ ಉಳ್ಳವರು, ಬಹಳ ಕಷ್ಟಪಟ್ಟಿರ್ತಾರೆ, ಕಷ್ಟದಿಂದ ಶ್ರಮದಿಂದ ಮೇಲೆ ಬಂದಿರ್ತಾರೆ, ಸ್ವಂತ ಬುದ್ಧಿ ಇರುತ್ತೆ ಇವರಿಗೆ, ಹಾಸ್ಯಪ್ರಿಯರಾಗಿರ್ತಾರೆ ಮತ್ತು ಇವರು ಧೈರ್ಯಶಾಲಿಗಳು ಕೂಡ. ಖಂಡಿತವಾಗಿಯೂ ಉತ್ತಮವಾಗಿರ್ತಕ್ಕಂತಹ ವ್ಯಕ್ತಿತ್ವ ಇವ್ರದ್ದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಒಳ್ಳೆಯದಾಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು.